ಅಲ್ಲಿ ನಾನು ತಿಳಿಸ್ತಾ ಇರೋ ಮಾಹಿತಿಗಳು ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಪ್ರಾಪರ್ಟಿಗಳಲ್ಲಿ ಎಲ್ಲರಿಗೂ ನಾಲೆಜ್ ಬರಬೇಕು ಅಂತ. ಪ್ರಾಪರ್ಟಿಲಿ ನೀವು ಇನ್ವೆಸ್ಟ್ ಮಾಡ್ಬಿಟ್ಟು ಮೋಸ ಹೋಗ್ತಾ ಇದ್ದೀರಾ ಅಂತ ತಿಳಿಸೋರು ತುಂಬಾ ಕಮ್ಮಿ. ಹಾಗೆ ಹೇಗೆಲ್ಲ ನಮಗೆ ಮೋಸ ಮಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಡೋರು ತುಂಬಾ ಕಮ್ಮಿ, ವಿರಳ. ಸೊ ನನಗೆ ಗೊತ್ತಿರೋ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅವೇರ್ನೆಸ್ ಮೂಡಿಸ್ಕೊಳ್ಳೋದು, ಮೂಡಿಸ್ಕೊಳ್ದೆ ಇರೋದು ನಿಮಗೆ ಬಿಟ್ಟಿದ್ದು. ಸ್ವಯಾರ್ಜಿತವಾಗಿ ಖರೀದಿ ಮಾಡಿರೋ ಆಸ್ತಿನ ಯಾರ ಹೆಸರು ಬೇಕಾದ್ರೂ ಬರಿಬೋದು. ಉದಾಹರಣೆಗೆ ನಮ್ಮ ತಂದೆಯವರು ಒಂದು ಸ್ವಯಾರ್ಜಿತವಾಗಿ ಆಸ್ತಿ ಖರೀದಿ ಮಾಡಿದ್ದಾರೆ. ಬದುಕಿರೋರು ಅವ್ರ ಹೆಸರಲ್ಲೇ ಇರುತ್ತೆ. ಅವರು ಯಾರ ಹೆಸ್ರಿಗೆ ಬೇಕಾದ್ರೂ ಬರಿಬೋದು, ಹಾಗೆ ಅವರು ತೀರ್ಕೊಬೋದು. ಸೊ ಅವ್ರು ತೀರ್ಕೊಂಡಾದ ತಕ್ಷಣ ಅದು ನಮಗೆ ಮಕ್ಳಿಗೆ ಬಂದ್ಬಿಡುತ್ತೆ ಅನ್ನೋದು ತಪ್ಪು. ಯಾಕಂದ್ರೆ ತಾಯಿಯವರು ಒಬ್ರು ಇರ್ತಾರೆ ಅಲ್ವರ? ಬುದ್ಧಿವಂತರಾಗಿದ್ರು ಅಂದಾಗ ವೀಲು ಮಾಡಿಟ್ಟಿರ್ತಾರೆ, ನಾನು ತೀರ್ಕೊಂಡ್ಮೇಲೆ ಈ ಪ್ರಾಪರ್ಟಿ ಯಾರ್ಯಾರಿಗೆ ಹೋಗ್ಬೇಕು ಅಂತಾನು. ನಮ್ಮ ತಂದೆ ತಾಯಿಯವರು ತೀರ್ಕೊಂಡಾದ್ಮೇಲೆನೆ ಮಕ್ಕಳಾದ್ರೆ ನಮಗೆ ಬರೋದು ಸ್ವಯಾರ್ಜಿತವಾಗಿ ಖರೀದಿ ಮಾಡಿರೋ ಆಸ್ತಿನ. ಆದರೆ ಪಿತ್ರಾರ್ಜಿತ ಆಸ್ತಿ ಆಗಲ್ಲ. ಪಿತ್ರಾರ್ಜಿತವಾದ ಆಸ್ತಿಗೆ ಮಕ್ಕಳಿಗಿಂತ ಮೊಮ್ಮಕ್ಕಳು, ಮರಿಮಕ್ಕಳಿಗೂ ರೈಟ್ಸ್ ಬರುತ್ತೆ. ಕಾಸು ಕೊಟ್ಟು ಖರೀದಿ ಮಾಡಿರೋ ಆಸ್ತಿಲೇ ಕುಟುಂಬದವರಿಗೆ, ಕುಟುಂಬದ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಈ ಥರ ರೈಟ್ಸ್ ಇದೆ ಅಂದಾಗ, ಒಂದು ಸರ್ಕಾರ ವ್ಯವಸಾಯ ಮಾಡ್ಕೊಳ್ಳಿ, ನಿಮಗೂ ಒಂದು ನೆಲೆ ಆಗಲಿ ಅಂತ ಒಂದು ಜಮೀನ ವ್ಯವಸಾಯ ಮಾಡೋದಕ್ಕೋಸ್ಕರ ಕೆಲವರು ಕೊಡ್ತಾರೆ. ಇಷ್ಟು ದಿನ ಕಾಲಾವಧಿ ಅಂತಾನು ಕೊಡ್ತಾರೆ. ಆ ಕಾಲಾವಧಿ ಮೀರಿದ ಮೇಲೆ ಆ ಆಸ್ತಿನ ನಿಮ್ಮ ಹೆಸರಿಗೆ ಮಾಡ್ಕೊಬೇಕು ಅಂದ್ರೆ ಕೆಲವು ಕಾನೂನು, ಕೆಲವು ರೂಲ್ಸ್ಗಳು, ಕೆಲವು ಸೆಕ್ಷನ್ಗಳಿದೆ. ಅದನ್ನ ಪಾಲನೆ ಮಾಡ್ಬಿಟ್ಟು ನಿಮ್ಮ ಹೆಸ್ರಿಗೆ ಮಾಡಿಕೊಂಡು ಯಾರಿಗಾನ ಮಾರಿ ಅಂತಾನು ಹೇಳುತ್ತೆ. ಆದರೆ ಅದನ್ನ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಹಾಗೆ ಪ್ರಾಪರ್ಟಿಗಳು ಮಾರ್ಬಿಟ್ಟಿರ್ತಾರೆ. ಅಲ್ಲಿ ಲೇಔಟ್ಗಳು ಫಾರ್ಮ್ ಆಗ್ಬಿಟ್ಟು ಸೈಟ್ಗಳಾಗಿ ಸೇಲು ಆಗ್ಬಿಡವೆ. ಆಮೇಲೆ ಹೇಳ್ತಾರೆ, ಸ್ವಾಮಿ ಇದು ನನಗೆ ಗೊತ್ತೇ ಇಲ್ಲ. ಇವತ್ತು ಇದು ಒಂಥರ ವಿಭಿನ್ನವಾದ ಪ್ರಯತ್ನ. ಏನಪ್ಪಾ ಅಂದಾಗ ತುಂಬ ಜನ ಹೇಳ್ತಾರೆ, ಸರ್ ಕನ್ವರ್ಷನ್ ಆಗಿದೆ, ಜಾಗ ಕನ್ವರ್ಷನ್ ಆಗಿದೆ, ಏನು ತೊಂದರೆ ಬರುತ್ತೆ? ಪ್ರೀವಿಯಸ್ ಲ್ಯಾಂಡ್ ರೆಕಾರ್ಡ್ಗಳಲ್ಲಿ ಸರ್ಕಾರದವರು ಫ್ರೀಯಾಗಿ ಕೊಟ್ಟಿದ್ರು ಅಂದ್ರೂ DC ಅವ್ರು ಪರ್ಮಿಷನ್ ಮಾಡಿ ಕೊಟ್ಟಿರುವಾಗ ಅಂಥದ್ದೇನು ಸಮಸ್ಯೆ ಬರುತ್ತೆ? ಕೆಲವು ಡಾಕ್ಯುಮೆಂಟ್ಗಳ ಬಗ್ಗೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆಗೋದ್ರೊಳಗೆ ಆ ಲೇಔಟಲ್ಲಿ ಸಮಸ್ಯೆ ಆಗಿರುತ್ತೆ. ಆ ಥರ ಸಮಸ್ಯೆ ಅರ್ಥ ಮಾಡ್ಕೊಂಡಾದ್ಮೇಲೆ ನೀವು ಮಾರಕ್ಕೆ ಹೋದಾಗ ಅದಕ್ಕೆ ರೇಟ್ ಬರಲ್ಲ. ರೇಟ್ ಬರಲ್ಲ ಅಂತ ಮುಂಚೆನೇ ಹೇಳಿರ್ತೀನಿ, ಆದರೂ ನೀವು ತಗಂತೀರಾ. ತಗೊಂಡ್ಮೇಲೆ ಸಮಸ್ಯೆ ಬಂತು ಅಂತ ನನ್ನ ಹತ್ರನೇ ಬಂದು ಕೇಳಿದಾಗ ನಾನು ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ಅವರವರ ಹಣೆ ಬರೋಕ್ಕೆ ಅವರವರೇ ಹೊಣೆ. ಲೇಔಟ್ ಪಕ್ಕದಲ್ಲೇ ರಾಜಕಾಲುವೆ ಹೋಗ್ತಾ ಇದೆ ಅಂದಾಗ, ಬಿಡಿ ಸರ್ ನಂದು 300 ಮೀಟ್ರ್ ದೂರ ಇದೆ, ತಲೆ ಕೆಡ್ಸ್ಕೊಂಬಿಡಿ ಅಂತೀರಾ. ಲೇಔಟ್ DC conversion ಆಗಿದೆ ಕರೆಕ್ಟು, ಬಟ್ BBMP ಲಿಮಿಟ್ಸ್ಗಳಲ್ಲಿ ಇರೋದ್ರಿಂದ BBMP ಖಾತಾ ಬಂದು ಬೋಗಸ್ ಖಾತಾ ಮಾಡಿದ್ದಾರೆ. ನಾಳೆ ನಿಮ್ದು ಅದು ಎ ಖಾತಾ ಅಲ್ಲ ಬಿ ಖಾತಾ ಅಂದ್ರೂ ಪರವಾಗಿಲ್ಲ ಬಿಡಿ ಸರ್, ಬಿ ಖಾತಾ ಆದರೂ ಕೊಡ್ತಾರಲ್ಲ, ಕನ್ವರ್ಷನ್ ಚಾರ್ಜಸ್ ಬಂತು ಅಂದಾಗ ನಾನು ಕಟ್ಕೊಂತೀನಿ. ಇಂಡಿವಿಜುವಲ್ ಸೈಟ್ಗಳಿಗೆ ಏನು ಸರ್ ಒಂದು 50,000ನೋ 1 ಲಕ್ಷ ಬರ್ಬೋದು, ಕಟ್ಟರೆ ಅವತ್ತು ಏ ಖಾತಾ ಆಗೋಯ್ತದಲ್ಲ, ಇನ್ಯಾಕೆ ತಲೆ ಕೆಡಿಸ್ಕೊಳ್ಳಿ. ನನಗೇನು ಗೊತ್ತಾ ಸರ್, ಸಿಟಿ ಲಿಮಿಟಲ್ಲಿ ಒಂದು ಒಳ್ಳೆ ಪ್ರಾಪರ್ಟಿ ಬೇಕು, ಅದಕ್ಕೆ ನಾನು ಟ್ರೈ ಮಾಡಿ ತಗೊಂತ ಇರೋದು. ಅಲ್ಲ ರೀ, ಲ್ಯಾಂಡ್ ರೆಕಾರ್ಡ್ಸಲ್ಲಿ ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಕೇಳ್ತಾ ಇಲ್ಲ. Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಪ್ರಾಪರ್ಟಿಗಳ ಡಾಕ್ಯುಮೆಂಟೇಷನ್ ಬಗ್ಗೆ ಹಾಗೆ ಮಾಹಿತಿಗಳ ಬಗ್ಗೆ ಹಲವಾರು ದಿನಗಳಿಂದ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಮಾಹಿತಿಗಳು ಅರ್ಥ ಆಯ್ತಾ ಇದ್ದವ್ರಿಗೆ ಅರ್ಥ ಆದರೆ ಖುಷಿ, ಅರ್ಥ ಆಗಿಲ್ಲ ಅಂದ್ರೂ ಒಂದಿನ ಅರ್ಥ ಆಯಿತು ಅಂದ್ರೂ ಖುಷಿ. ಬಟ್ ಮಾಹಿತಿ ಅಂತೂ 100% ವ್ಯಾಲಿಡ್ ಆಗಿರುತ್ತೆ ನಂದು. ಇದೆಲ್ಲ ಬೇಕಾ ನನಗೆ ಅನಿಸ್ತಾ ಇರುವ Part -2 ವಿಡಿಯೋಗೆ ಸ್ವಾಗತ.
ಇವತ್ತು ಏನಪ್ಪ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ಅಂದ್ರಾಗ ಒಂದು ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ. ಈ ಇಮೇಜಲ್ಲಿ ಸರ್ವೆ ಡೀಟೇಲ್ಸ್ ಇರೋದು ಏನಪ್ಪ ಅಂದರೆ, ಒಂದು ಕಡೆ ರಾಜಕಾಲುವೆಗೆ ಲಿಮಿಟಲ್ಲಿ ಒಂದು ಲೇಔಟ್ ಮಾಡಿದ್ದಾರೆ. ಲೇಔಟ್ ಮಾಡಿರೋ ಸರ್ವೆ ನಂಬರ್ಗಳಲ್ಲಿ A1, AB, AC, AD ಹಾಗೂ 2 ಟೋಟಲ್ ಆಗಿ 5 ಪೀಸ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದೇ ಸರ್ವೆ ನಂಬರಲ್ಲಿ 5 ಪೀಸ್ ಆಗವೆ. ಸುಮಾರು 17 ಎಕರೆ ಅದು. ಈ 17 ಎಕರೆಯಲ್ಲೂ 5 ಜನ ಲ್ಯಾಂಡ್ ಓನರ್ಗಳು, ಪ್ರೀವಿಯಸ್ ಲ್ಯಾಂಡ್ ಓನರ್ಗಳು 1960ಇಂದಾನು RTC ಬರ್ತಾ ಇದೆ ಇದೇ ಪೀಸ್ಗಳ ಥರ. ಸೊ ಅದರಲ್ಲಿ ಒಂದು ಪೀಸು ಜಾಗ ಬಂದು ಏನಪ್ಪ ಲ್ಯಾಂಡ್ ಓನರ್ಗೆ ಹೇಗಪ್ಪ ಬಂದಿದೆ ಅಂದರೆ ರಿಫಾರ್ಮರ್ ಆ್ಯಕ್ಟು. ಸೊ ಅದರಲ್ಲಿ ಹಲವಾರು ಸೆಕ್ಷನ್ಗಳಿದೆ. ಅದರಲ್ಲಿ ಒಂದು ಸೆಕ್ಷನಲ್ಲಿ ಅವರಿಗೆ ಒಂದು ಪೀಸ್ ಬಂದಿದೆ. ಆ ಒಂದು ಪೀಸ್ ಹೇಗಪ್ಪ ಅಂದಾಗ, ಈ 5 ಓನರು ಅಂತ ಹೇಳಿದ್ನಲ್ಲ, ಅದರಲ್ಲಿ ಒಬ್ಬರು ಬಾಡಿಗೆ ಕೊಟ್ಟಿದ್ರು, ಬೋಕಿ ಕೊಟ್ಟಿದ್ರು ಗೊತ್ತಿಲ್ಲ. ಸೊ ಉಳುವವನೇ ಭೂಮಿ ಮಾಲೀಕ ಅಂತ ಒಂದು ರೂಲ್ಸ್ ಬಂದಾಗ ಆ ಡಾಕ್ಯುಮೆಂಟ್ನ ಅವ್ರು ಪ್ರೊಡ್ಯೂಸ್ ಮಾಡಿ ಫೈಟ್ ಮಾಡಿ ಅವರು ಆ ಜಮೀನು ಓನರ್ ಅಂತ ಮಾಡ್ಕೊಂಡಿದ್ದಾರೆ. ಈ ನಾನು ಬರೀ ಡಾಕ್ಯುಮೆಂಟ್ ಹೇಳ್ತಾ ಇಲ್ಲ, ಅದನ್ನು ಅಪ್ಲೋಡು ಮಾಡಿದ್ದೀನಿ ಇಮೇಜ್ಗಳು, ಪ್ಲಸ್ RTCಲೂ ರಿಫ್ಲೆಕ್ಟ್ ಆಗಿದೆ. ನಿಮಗೆ ಇಮೇಜ್ ಅಪ್ಲೋಡ್ ಮಾಡಿ ನೋಡಿ. ಸೊ ರಿಫ್ಲೆಕ್ಟ್ ಆಗಿರುವ ಎಂಟೈರ್ ಲೇಔಟನ್ನು ಒಬ್ಬರು ಪರ್ಚೇಸ್ ಮಾಡಿ DC conversion ಮಾಡಿ ಲೇಔಟ್ ಮಾಡಿ ಮಾರಿದ್ದಾರೆ. ನಾನೇನಪ್ಪ ಕೇಳಿದ್ದು ಅಂದಾಗ, ಸೊ ಈ ಥರ ಒಂದು ಸೆಕ್ಷನಲ್ಲಿ ಆ ಜಾಗ ಬಂದಿದೆ. ಆ ಜಾಗ ಗೌರ್ಮೆಂಟ್ ಆಗಿರೋದ್ರಿಂದ, ಗೌರ್ಮೆಂಟ್ ಅವರು ಫ್ರೀಯಾಗಿ ಕೊಟ್ಟಿರೋದ್ರಿಂದ, ಇಷ್ಟು ವರ್ಷ ಅಂತ ಲೀಸ್ಗಿರೋದ್ರಿಂದ, ಆ ಲೀಸ್ ಪೀರಿಯಡ್ ಆದಮೇಲೆ ಗೌರ್ಮೆಂಟ್ ಅವರು ಈ ಜಾಗನ ಬಿಟ್ಕೊಟ್ಟಿದ್ದೀನಿ ಅಂತ ಒಂದೇ ಒಂದು ಡಾಕ್ಯುಮೆಂಟು, ಒಂದೇ ಒಂದು ಎಂಡಾಸ್ಮೆಂಟು, ಒಂದೇ ಒಂದು ಆರ್ಡ್ರ್ ಕಾಪಿ ತಗೊಂಡು ಕೊಡಿ ಅಂದರೆ, ಗೌರ್ಮೆಂಟು ಒಬ್ಬರು ಪ್ರಾಪರ್ಟಿ ಕೊಡುವಾಗ ಎಲ್ಲದರಲ್ಲೂ ರೆಕಾರ್ಡಲ್ಲೂ ಮೆನ್ಷನ್ ಮಾಡಿ ಕೊಟ್ಟಿದೆ, ಈ ಥರ ನಾನು ಈ ಥರ ಪ್ರಾಪರ್ಟಿ ಕೊಟ್ಟಿದ್ದೀನಿ ಇವ್ರಿಗೆ, ಈ ಥರ ಉಳುಮೆ ಮಾಡಿ ಅಂತ. ಅದೇ ಥರ ಅಷ್ಟು ವರ್ಷ ಆದಮೇಲೆ, ಅಷ್ಟು ಪೀರಿಯಡ್ ಆದಮೇಲೆ ಅದೇ ಸೆಕ್ಷನ್ ವೈಸಲ್ಲಿ ಈ ಪ್ರಾಪರ್ಟಿನ ಅವ್ರಿಗೆ ನಾನು ಬಿಟ್ಟಿದ್ದೀನಿ ಅಂತ ಹೇಳ್ಬೋದಲ್ಲ ಸರ್ಕಾರ. ಏನಕ್ಕಪ್ಪ ನಾನು ಈ ವಿಡಿಯೋ ಮಾಡಿ ಈ ಥರ ಹಂಚ್ಕೊತಾ ಇದ್ದೀನಿ ಅಂದಾಗ ನನಗೂ ಬೇಜಾರಾಯಿತು. ಇಷ್ಟೆಲ್ಲ ನೀಟಾಗಿ, ಇಷ್ಟೆಲ್ಲ ಕ್ಲಿಯರಾಗಿ, ಇಷ್ಟು ನೀಟಾಗಿ ತಿಳಿಸಿದ್ರು ಕೊನೆಯದಾಗಿ ಒಂದು ಮಾತು ಏನಪ್ಪ ಅಂದರೆ, ಸರ್ ನೀವು ಡಾಕ್ಯುಮೆಂಟ್ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದೀರಾ, you are not an advocate. Yes, I am not an advocate, ಅದು ನನಗೂ ಗೊತ್ತು. ನಾನು ವಕೀಲನಾಗಿಲ್ಲ, ನನಗೂ ಗೊತ್ತಿದೆ. ಆದರೆ ವಕೀಲನಾದರೆ ನಾನು ಸರ್ಟಿಫಿಕೇಟ್ ಕೊಡಬೇಕಲ್ವರ? ನಾನು ಅದೇ ಥರನೇ ಡಾಕ್ಯುಮೆಂಟ್ಗಳಲ್ಲಿ ನಿಮ್ಗೆ ಅವೇರ್ನೆಸ್ ಮೂಡಿಸ್ತಾ ಇರೋದು. ಸರ್ಕಾರ ಒಬ್ಬರಿಗೆ ಫ್ರೀಯಾಗಿ ಜಮೀನು ಕೊಟ್ಟಿದೆ ವ್ಯವಸಾಯ ಮಾಡಿ ಇಷ್ಟು ವರ್ಷಕ್ಕೆ ಅಂತ, ಅದು ಎಲ್ಲ ರೆಕಾರ್ಡ್ಗಳಲ್ಲೂ ಮೆನ್ಷನ್ ಮಾಡಿದ್ದಾರೆ. ಆ ಜಮೀನನ್ನ ಕ್ಲಿಯರೆನ್ಸು ಸರ್ಕಾರ ಮಾಡಿದೆ ಅನ್ನೋದಕ್ಕೊಂದು ಸರ್ಟಿಫಿಕೇಟ್ ತೊಗೊಳ್ರಿ ನೀವು ಅಂದಾಗ ನನ್ನ ಬಗ್ಗೆ ಕೇಳ್ತಾರೆ. ಇದೇ ಥರ BDA ಅಕ್ಕಪಕ್ಕ BDA layout ಮಾಡುವಾಗ ರೆವಿನ್ಯೂ ಲೇಔಟ್ಗಳಲ್ಲೆಲ್ಲ BDA ಮಾಡ್ಕೊಂಡು ಹೋದಾಗ ಹಿಂಬರ ನೀಡುತ್ತೆ, ನಿಮ್ಮ ಸರ್ವೆ ನಂಬರಲ್ಲಿ ನಾವು ಯಾವುದೇ ಥರದ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿಲ್ಲ ಅಂತ. ಅದೇ ಥರನೇ ಸರ್ಕಾರ ಒಂದು ಆದೇಶ ಕೊಡಲಿ, ಒಂದು ಎಂಡಾಸ್ಮೆಂಟ್ ಕೊಡಲಿ, ಈ ಜಮೀನಿಗೆ ನಾಳೆ ದಿನ ನಾವು ಯಾವುದೇ ಥರದ ರೈಟ್ಸ್ ತಗೊಳಕ್ಕೆ ಬರಲ್ಲ ಅಂತ. ಇದನ್ನು ಕೇಳಿದ್ರೆ ನಾನೇನು ಅಂತ ಕೇಳಕ್ಕೆ ಬರ್ತಾರೆ. ಅದೇ ರೀ ಬೇಜಾರಾಗಿರೋದು.